ನಾವು ಇದನ್ನ ಯಾವ ಕಾರಣ ಈ ಕೇಸನ್ನ ದೇವ್ ದೇವ್ರ ಮುಟ್ಟಿದನ್ನ ನನ್ನ ಮಕ್ಕಳು ಬಿಡಲ್ಲ ನಾವು.
ಮುಟ್ಟಿದ್ದು ಅಲ್ಲ, ಕಾಲಲ್ಲಿ ಒದ್ದಿರೋದು.
ಒದ್ದಿ ಒದ್ದಿದ್ರು ನಾವು ಬಿಡೋದಿಲ್ಲ. ಇಮಿಡಿಯೇಟ್ ಆಗಿ ಅವ್ರು- ನೀವು ನಿನ್ನೆಯಿಂದ ಏನ್ ಮಾಡ್ತೀರಿ ಡಿಪಾರ್ಟ್ಮೆಂಟ್ ಮಾಡ್ಕೊಂಡಿದ್ದೀರಾ?
ನಮಗೆ ಏನ್ ಚಟ್ಟ ಬಂದಿಲ್ಲ ಸರ್.
ಸ್ವಲ್ಪ ಸ್ವಲ್ಪ
ಗಣಪತಿ ಕಾಲಿಂದ ಓದ್ತಾನಲ್ಲ ಸರ್ ಅವನು.
ಮುಟ್ಟಿದ್ರೆ ಬೇರೆ ಸರ್, ನಮ್ಮ ಇದಕ್ಕೆ ಹೃದಯಕ್ಕೆ ಹೊಡೆದಂಗ್ ಮಾಡಿದ್ರೆ, ಬೂಟ್ ಕಾಲಲ್ಲಿ ಓದಿದ್ರೆ
ಬೂಟ್ ಕಾಲಿಂದ ಓದಿಯನ್ ಸರ್ ನೀನೇನಪ್ಪ?
ಅವ್ರ ಗಂಡ
ಏ ಇಲ್ಲ, ಬೇಡ, ಇಲ್ಲ, ಸುಮ್ನಿರು.
ಬೇರೆ.
ನೀನು ಇದ್ದ ನಾಳೆ ಸಂಜೆ ಒಳಗೆ ಆಗ್ಲಿಲ್ಲ ಅಂತಂದ್ರೆ ಮಂಗಳವಾರ ಬುಧವಾರ ಬಂದು ನಾವೇ ಆ ಮನೆ ಹೊಡೆದಾಕ್ತಿವಿ ಎಲ್ಲರೂ ಸೇರಿ. ಅರ್ಥ ಆಯ್ತಾ? ಇಮ್ಮಿಡಿಯೇಟ್ ಆಗಿ ನೀವು ನೀವು ಹೇಳಿದಿರಿ, ನೀವು ಇವತ್ತು ಬಿಡಿ ಆಯ್ತು, ಸಂಡೇ ಯಾರು ಇಲ್ಲ ಅಂತ. ನಾಳೆ ಅದನ್ನು ಹೊಡೆದಾಕ್ಬೇಕಾದ ಡ್ಯೂಟಿ ನಿಮ್ಮದು. ಕಾರ್ಪೊರೇಷನ್ ಲೈಸೆನ್ಸ್ ಇಲ್ಲದೆ ಬಿಲ್ಡಿಂಗ್ ಶಿವಮೊಗ್ಗದಲ್ಲಿ ಯಾರು ಬೇಕಾದ್ರೆ ಕಟ್ಬೇಕು ಅನ್ನೋದು ಉತ್ತರ- ಸರಿಯಾದ ಉತ್ತರ ಕೊಡ್ಬೇಕು ನೀವು.
ಅದು ಅನಾಥರೈಸ್ ಜಾಗ ಅಣ್ಣ.
ನಾಳೆ ಮಾಡಿ ಅದನ್ನ. ಈಗ ಇದು ಅದನ್ನ ತಕ್ಷಣ ಇದನ್ನು ನಾನೇ ಹೇಳಿದ್ದೇನೆ ಅಂತ ನೀವು ಕೂಡ ಅನಾಥರೈಸ್ ಅಂತ ಗೊತ್ತಿದೆ, ಅದನ್ನ ಮಾಡಿ.
ಹ್ಞೂ ಅಣ್ಣ.
ಕಾನೂನು ಬದ್ಧ ನಾನು ಕಾನೂನು ಬಿದ್ದು ವಿರುದ್ಧ ನಾನಂತೂ ಹೋಗಕ್ಕೆ ಇಷ್ಟಪಡೋದಿಲ್ಲ.